Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನಿಂದ ಹನುಮಂತನ ಪ್ರಶಂಸೆ, ಶ್ರೀರಾಮನು ಪ್ರೀತಿಯಿಂದ ಹನುಮಂತನನ್ನು ಆಲಂಗಿಸಿಕೊಂಡುದು, ಸಮುದ್ರವನ್ನು ದಾಟುವ ವಿಷಯದಲ್ಲಿ ಶ್ರೀರಾಮನ ಚಿಂತೆ ಎಂಬ ಮೊದಲನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾ ಹನುಮತೋ ವಾಕ್ಯಂ ಯಥಾವದನುಭಾಷಿತಂ ರಾಮ ಪ್ರೀತಿ ಸಮಾಯುಕ್ತೋ ವಾಕ್ಯಮುತ್ತರಮಬ್ರವೀತ್. ಹನುಮಂತನು ಯಥಾವತ್ತಾಗಿ ಹೇಳಿದ ಸೀತಾವೃತ್ತಾಂತವನ್ನು ಕೇಳಿ ಶ್ರೀರಾಮನು ಪ್ರಸನ್ನನಾಗಿ ಉತ್ತಮೋತ್ತಮವಾದ ಈ ಮಾತನ್ನು ಹೇಳಿದನು. ಕೃತಂ ಹನುಮತ ಕಾರ್ಯಂ ಸುಮಹದ್ ಭುವಿ ದುಷ್ಕರಂ ಮನಸಾಪಿ ಯದನ್ಯೇನ ನಶಕ್ಯಂ ಧರಣೀತಲೆ. ಭೂಮಂಡಲದಲ್ಲಿಯೇ ಯಾರೂ ಮಾಡಲಾಗದ ದುಷ್ಕರವಾದ ಕಾರ್ಯವನ್ನು ಹನುಮಂತನು ಮಾಡಿದ್ದಾನೆ. ಈ ಪ್ರಪಂಚದಲ್ಲಿ ಬೇರೆಯವರಿಗೆ ಹನುಮಂತನು ಮಾಡಿರುವ ಇಂತಹ ಕಾರ್ಯವನ್ನು ಮಾಡುವೆನೆಂದು ಮನಸ್ಸಿನಲ್ಲಿ ಕೂಡ ಚಿಂತಿಸಲು ಸಾಧ್ಯವಿಲ್ಲ. ಅಂತಹ ಪರಮಾದ್ಭುತವಾದ ಕಾರ್ಯವನ್ನು ಮಾರುತಿಯು ಮಾಡಿರುವನು. ನಹಿತಂ ಪರಿಪಶ್ಯಾಮಿ ಯಸ್ತರೇತ ಮಹೋದಧಿಂ ಅನ್ಯತ್ರ ಗರುಡಾದ್ವಾಯೋರನ್ಯತ್ರ ಚ ಹನುಮತಃ. ಗರುಡ, ವಾಯು ಮತ್ತು ಹನುಮಂತ ಈ ಮೂವರನ್ನು ಬಿಟ್ಟು ಮಹೋದಧಿಯನ್ನು ದಾಟಲು ಸಮರ್ಥರಾದ ಮತ್ತೊಬ್ಬರನ್ನು ನಾನು ಕಾಣೆನು. ಹಿಂದೆ ಸೀತಾದೇವಿಯು ಕೂಡ ಇದೇ ಮಾತನ್ನು ಹೇಳಿದ್ದಳು. ಅದೇ ಮಾತನ್ನೇ ರಾಮನು ಪುನರುಚ್ಚರಿಸಿ ಹನುಮಂತನಲ್ಲಿರುವಂತಹ ಶ್ರೇಷ್ಠತೆಯನ್ನು ಸಮರ್ಥಿಸಿಕೊಳ್ಳುತ್ತಿರುವನು. ಅದೇ ಸಮಯದಲ್ಲಿ ಉಳಿದವರಿಗೂ ಕೂಡ ತಾವು ಅದನ್ನು ಮಾಡಿ ತೋರಿಸಬೇಕೆಂಬ ಛಲವುಂಟಾಗುವಂತೆಯೂ ಮಾಡುತ್ತಿರುವನು. ದೇವದಾನವ ಯಕ್ಷಾಣಾಂ ಗಂಧರ್ವೋರಗ ರಾಕ್ಷಸಾಂ ಪ್ರದೃಶ್ಯ ಅಪ್ರದೃಶ್ಯಾಂ ಪುರೀಂ ಲಂಕಾಂ ರಾವಣೇನ ಸುರಕ್ಷಿತಾಂ ಯೋ ವೀರ್ಯ ಬಲಸಂಪನ್ನೋ ದ್ವಿಷದ್ಭಿರ ನಿವಾರಿತಃ ಪ್ರವಿಷ್ಟ ಸತ್ವಮಾಶ್ರಿತ್ಯ ಶ್ವಸನ್ಯೋ ನಾಮ ನಿಷ್ಕ್ರಮೇತ್. ರಾವಣನಿಂದ ರಕ್ಷಿಸಲ್ಪಡುತ್ತಿರುವ ಲಂಕಾ ಪಟ್ಟಣವನ್ನು ದೇವ ದಾನವ ಯಕ್ಷರಿಂದಾಗಲಿ ಗಂಧರ್ವೋರಗ ರಾಕ್ಷಸರಿಂದಾಗಲಿ ಆಕ್ರಮಿಸಲು ಸಾಧ್ಯವಿಲ್ಲ. ಹಾಗಿರುವಾಗ ತನ್ನ ಬಲವನ್ನು ಆಶ್ರಯಿಸಿ ಲಂಕೆಯನ್ನು ಪ್ರವೇಶಿಸಿ ಶತ್ರುಗಳಿಂದ ತಡೆಯಲ್ಪಡದೆ ಪುನಃ ಅಲ್ಲಿಂದ ಜೀವ ಸಹಿತವಾಗಿ ನಿರ್ಗಮಿಸಲು ಹನುಮಂತನೊಬ್ಬನನ್ನು ಬಿಟ್ಟು ಬೇರೆ ಯಾರಿಂದ ತಾನೇ ಸಾಧ್ಯವಾದೀತು? ಈ ಮಾತುಗಳನ್ನು ಶ್ರೀರಾಮನು ಹೇಳುವಾಗ ವಾನರರಲ್ಲಿ ಭಯ ಹುಟ್ಟದಿರುವುದೇ? ಖಂಡಿತವಾಗಿಯೂ ಇಲ್ಲ. ವಾನರರ ಪೈಕಿಯೇ ಒಬ್ಬನಾಗಿರುವಂತಹ ಹನುಮಂತನೇ ಅದನ್ನು ಸಾಧಿಸಿಕೊಂಡು ಬಂದಿರುವಾಗ ನಾವೇನು ಕಡಿಮೆ? ಅದರಲ್ಲೂ ಶ್ರೀರಾಮನ ಬಾಯಿಂದಲೇ ಅದು ಅಭೇದ್ಯವಾದ ಲಂಕೆ ಎಂಬ ಮಾತು ಕೇಳಿಬರುತ್ತಿರುವಾಗ, ಹನುಮಂತನು ಈಗಾಗಲೇ ಅದನ್ನು ಭೇದಿಸಿಯೂ ಬಂದಿರುವಾಗ ತಾವು ಅದನ್ನು ಸಾಧಿಸಿ ತೋರಿಸಲೇಬೇಕೆಂಬ ಛಲ ಅವರಲ್ಲಿ ಮೂಡುತ್ತದೆ. ನೆನಪಿರಲಿ, ಅಧ್ಯಾತ್ಮ ಜಗತ್ತಿನಲ್ಲೂ ಕೂಡ ನಾವು ಅದೆಷ್ಟೋ ಮಹಾಪುರುಷರನ್ನು ಪೂಜಿಸುತ್ತೇವೆ. ಶಂಕರಾಚಾರ್ಯರಿರಬಹುದು, ರಾಮಾನುಜ ಮಧ್ವರಿರಬಹುದು, ಅಥವಾ ಹನುಮಂತನೇ ಇರಲಿ, ಹಾಗೂ ವಿಶೇಷವಾದಂತಹ ಮಹಾವೀರ, ಬುದ್ಧ ಮೊದಲಾದ ಮಹಾಪುರುಷರನ್ನು ನಾವು ಮೂರ್ತಿ ರೂಪದಲ್ಲಿ ಪೂಜಿಸುತ್ತೇವೆ. ಅದರ ಜೊತೆಯಲ್ಲಿಯೇ ಅವರು ಕೂಡ ಹುಟ್ಟಿನಿಂದಲೇ ಮನುಷ್ಯರಾಗಿದ್ದರು. ಅವರ ಸುತ್ತ ನಾವು ಅದೆಷ್ಟೇ ಅಲೌಕಿಕವಾದ ಕಥೆಗಳನ್ನು ಹೇಳಿದರು, ಮೂಲತಃ ಮನುಷ್ಯರಾಗಿದ್ದೇ ಅವರು ಸಾಧಿಸಿದರಲ್ಲವೇ? ಅವರು ಸಾಧಿಸಿದ್ದನ್ನು ಎಲ್ಲ ಮನುಷ್ಯರು ಕೂಡ ಸಾಧಿಸಲು ಸಾಧ್ಯವಾಗುತ್ತದೆ. ಅದನ್ನು ತೋರಿಸುವ ಸಲುವಾಗಿಯೇ ಈಶ್ವರನು ವಿಶೇಷವಾದಂತಹ ಆ ಮಹಾಪುರುಷರನ್ನು ಈ ಭೂಮಿಗೆ ಕಳುಹಿಸಿರುತ್ತಾನೆ. ಅವರು ಯಾವುದನ್ನು ಸಾಧಿಸಿ ತೋರಿಸಿದರೋ ಅದನ್ನು ನೀವು ಸಾಧಿಸಲು ಸಾಧ್ಯವೆಂದು ಭಗವಂತನ ಇಚ್ಛೆಯೇ ಎಲ್ಲರನ್ನೂ ತನ್ನಲ್ಲಿಗೆ ಬರಮಾಡಿಕೊಳ್ಳುವುದು. ಆದ್ದರಿಂದ ಆ ಮಹಾಪುರುಷರನ್ನು ಸ್ಮರಿಸುವಾಗ ಅವರ ಸಾಧನೆಯನ್ನು ನಾವು ಮಾಡಬೇಕೆಂಬ ಒಂದು ಕಿಚ್ಚು ನಮ್ಮ ಮನದಲ್ಲಿ ಮೂಡುವಂತಾಗಲಿ. ರಾವಣನಿಂದ ರಕ್ಷಿಸಲ್ಪಡುತ್ತಿರುವ ಲಂಕಾ ಪಟ್ಟಣವನ್ನು ದೇವದಾನವ ಯಕ್ಷರಿಂದಾಗಲಿ ಗಂಧರ್ವೋರಗ ರಾಕ್ಷಸರಿಂದಾಗಲಿ ಆಕ್ರಮಿಸಲು ಸಾಧ್ಯವಿಲ್ಲ. ಹಾಗಿರುವಾಗ ತನ್ನ ಬಲವನ್ನು ಆಶ್ರಯಿಸಿ ಲಂಕೆಯನ್ನು ಪ್ರವೇಶಿಸಿ ಶತ್ರುಗಳಿಂದ ತಡೆಯಲ್ಪಡದೆ ಪುನಃ ಅಲ್ಲಿಂದ ಜೀವ ಸಹಿತವಾಗಿ ನಿರ್ಗಮಿಸಲು ಹನುಮಂತನೊಬ್ಬನನ್ನು ಬಿಟ್ಟು ಬೇರೆ ಯಾರಿಂದ ತಾನೇ ಸಾಧ್ಯವಾದೀತು? ಶ್ರೀರಾಮನ ಮಾತುಗಳಿವು. ಕೋ ವಿಶೇಷ ಸುಧುರಾದರ್ಶಂ ರಾಕ್ಷಸೈಶ್ಚ ಸುರಕ್ಷಿತಾಂ ಯೋ ವೀರ್ಯ ಬಲಸಂಪನ್ನೋ ನ ಸಮ ಸಾಧನೂಮತಃ. ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿರುವ ಆಕ್ರಮಿಸಲು ಅಸಾಧ್ಯವಾದ ಲಂಕೆಯನ್ನು ವೀರ್ಯ ಬಲಗಳಲ್ಲಿ ಹನುಮಂತನಿಗೆ ಸಮಾನನಲ್ಲದ ಯಾವನು ತಾನೇ ಪ್ರವೇಶಿಸುವನು? ಅಂದರೆ ಉಳಿದವರೆಲ್ಲರೂ ಈಗ ಹನುಮಂತನಿಗೆ ಸಮಾನರಾಗಿದ್ದೇವೆಂದು ತೋರಿಸಬೇಕಾದ ಕಾಲ ಬಂದಿದೆ. ಭೃತ್ಯ ಕಾರ್ಯಂ ಹನುಮತ ಸುಗ್ರೀವಸ್ಯ ಕೃತಂ ಮಹತ್ ಏವಂ ವಿಧಾಯ ಸ್ವಬಲಂ ಸದೃಶಂ ವಿಕ್ರಮಸ್ಯ ಚ. ಹನುಮಂತನು ಸಮುದ್ರ ಲಂಘನ, ಲಂಕಾ ಪ್ರವೇಶ ಇವೇ ಮೊದಲಾದವುಗಳ ಮೂಲಕ ತನ್ನ ಪರಾಕ್ರಮಕ್ಕೆ ಅನುರೂಪವಾದ ಬಲವನ್ನು ಪ್ರಕಟಿಸಿ ಸುಗ್ರೀವನಿಗೆ ಮಹತ್ವಪೂರ್ಣವಾದ ಸೇವಾ ಕಾರ್ಯವನ್ನು ಮಾಡಿರುವನು. ಯೋಹಿ ಭೃತ್ಯೋ ನಿಯುಕ್ತ ಸನ್ಭೃತ್ರ ಭರ್ತ್ರ ಕರ್ಮಣಿ ದುಷ್ಕರೆ ಕುರಿಯ ತದನುರಾಗೇಣ ತಮಾಹು ಪುರುಷೋತ್ತಮಂ. ಯಜಮಾನನಿಂದ ದುಷ್ಕರವಾದ ಕಾರ್ಯದಲ್ಲಿ ನಿಯುಕ್ತನಾದ ಯಾವ ಸೇವಕನು ಆ ಕಾರ್ಯವನ್ನು ಪೂರ್ಣಗೊಳಿಸಿ ಮುಖ್ಯ ಕಾರ್ಯಕ್ಕೆ ವಿರೋಧವಲ್ಲದ ಮುಖ್ಯ ಕಾರ್ಯಕ್ಕೆ ಪೂರಕವಾದ ಇನ್ನೂ ಅನೇಕ ಕಾರ್ಯಗಳನ್ನು ಸಾಧಿಸಿಕೊಂಡು ಬರುವನು, ಅಂತಹವನನ್ನು ಸೇವಕ ಪುರುಷರಲ್ಲಿ ಶ್ರೇಷ್ಠನಾದವನೆಂದು ಹೇಳುತ್ತಾರೆ. ಭೃತ್ಯಸ್ತು ಯಃ ಪರಂ ಕಾರ್ಯಂ ನ ಕುರ್ಯಾನ್ ನೃಪತೆ ಪ್ರಿಯಂ ಭೃತ್ಯೋ ಯುಕ್ತ ಸಮರ್ಥಶ್ಚ ಸಮಾಹುರ್ ಮಧ್ಯಮಂ ನರಂ. ಒಂದು ಕಾರ್ಯಕ್ಕೆ ನಿಯುಕ್ತನಾದ ಸೇವಕನು ಯೋಗ್ಯತೆಯಿಂದ ಕೂಡಿದ್ದರೂ ಮತ್ತು ಸಮರ್ಥನಾಗಿದ್ದರೂ ಹೇಳಿದ ಕಾರ್ಯವೊಂದನ್ನು ನಿರ್ವಹಿಸಿ ರಾಜನಿಗೆ ಪ್ರಿಯವಾಗುವಂತಹ ಬೇರೆ ಯಾವ ಕಾರ್ಯವನ್ನು ಮಾಡುವುದಿಲ್ಲವೋ ಅಂತಹ ಸೇವಕನನ್ನು ಮಧ್ಯಮ ವರ್ಗದ ಸೇವಕನೆಂದು ಹೇಳುತ್ತಾರೆ.
ಗಮನಿಸಿ, ಇಲ್ಲಿ ಶ್ರೀರಾಮನು ಹನುಮಂತನನ್ನು ಪ್ರಶ್ನಿಸುವಾಗ ಆತ ಕೇವಲ ಸೀತೆಯನ್ನು ನೋಡಿ ಆಕೆಯ ಸಂದೇಶವನ್ನಷ್ಟೇ ಪಡೆದು ಬಂದಿದ್ದರೆ ಆತ ಉತ್ತಮ ರೀತಿಯ ಸೇವಕನಾಗುತ್ತಿರಲಿಲ್ಲ. ಈ ಮಾತನ್ನು ಶ್ರೀರಾಮನ ಬಾಯಿಂದಲೇ ಕೇಳಿದ ನಂತರವಷ್ಟೇ ಹನುಮಂತನು ತಾನು ಬೇರೇನೆಲ್ಲವನ್ನು ಅಲ್ಲಿ ಸಾಧಿಸಿದ್ದೇನೆ, ರಾಕ್ಷಸರ ಸೈನ್ಯದ ಪೈಕಿ ಒಂದು ಭಾಗವನ್ನೇ ನಾಶ ಮಾಡಿರುವುದು, ಇಡೀ ಲಂಕೆಗೆ ಬೆಂಕಿಯಿಟ್ಟು ಲಂಕೆಯ ದುರ್ಗವನ್ನೇ ಅರ್ಧ ಭಾಗ ನಾಶ ಮಾಡಿ ಬಂದಿರುವುದನ್ನು ಕೂಡ ಈಗ ಈ ಸಂದರ್ಭದಲ್ಲಿ ಹೇಳಿಕೊಳ್ಳಬಹುದಾಗಿದೆ. ನಿಯುಕ್ತೋ ನೃಪತೆ ಕಾರ್ಯಂ ನ ಕುರ್ಯಾದ್ಯಃ ಸಮಾಹಿತಃ ಭೃತ್ಯೋ ಯುಕ್ತ ಸಮರ್ಥಶ್ಚ ತಮಾಹು ಪುರುಷಾಧಮಂ. ರಾಜನ ಒಂದು ಕಾರ್ಯದಲ್ಲಿ ನಿಯುಕ್ತನಾದ ಸೇವಕನು ಆ ಕಾರ್ಯವನ್ನು ಸಾಧಿಸುವ ಯೋಗ್ಯತೆ ಮತ್ತು ಸಾಮರ್ಥ್ಯಗಳಿದ್ದರೂ ಏಕಾಗ್ರ ಚಿತ್ತನಾಗಿ ಸ್ವಾಮಿಯು ಹೇಳಿದ ಕಾರ್ಯವನ್ನು ಸಾಧಿಸದಿದ್ದರೆ ಅಂತಹವನನ್ನು ಪುರುಷಾಧಮನೆಂದು ಹೇಳುತ್ತಾರೆ. ಹನುಮಂತನಿಗೆ ಸುಗ್ರೀವನು ಸೀತೆಯನ್ನು ಹುಡುಕುವ ಒಂದೇ ಕಾರ್ಯವನ್ನು ಹೇಳಿದ್ದರೂ ಅವನು ಅವಳನ್ನು ಹುಡುಕಿದುದರ ಜೊತೆಗೆ ಇನ್ನೂ ಅನೇಕ ಮಹತ್ವಪೂರ್ಣವಾದ ಕಾರ್ಯಗಳನ್ನು ಸಾಧಿಸಿಕೊಂಡು ಬಂದಿರುವನು. ಇಂತಹ ಕಾರ್ಯಗಳನ್ನು ಸಾಧಿಸುವಾಗ ಅವನು ಅವಮಾನಿತನಾಗಲಿಲ್ಲ, ವಿಜಯ ಗಳಿಸಿದ್ದಾನೆ. ಇದರಿಂದ ಸುಗ್ರೀವನು ಅತ್ಯಂತ ಸಂತುಷ್ಟನಾಗಿದ್ದಾನೆ. ಹನುಮಂತನು ವೈದೇಹಿಯನ್ನು ಹುಡುಕಿ ಸಂದರ್ಶಿಸಿ ಬಂದು ನನ್ನನ್ನು, ಮಹಾಬಲನಾದ ಲಕ್ಷ್ಮಣನನ್ನು ಮತ್ತು ರಘುವಂಶವನ್ನು ಧರ್ಮತಃ ಸಂರಕ್ಷಿಸಿದ್ದಾನೆ. ನನಗೆ ಇಂತಹ ಅತ್ಯಾನಂದಕರವಾದ ವಾರ್ತೆಯನ್ನು ಹೇಳಿದ ಹನುಮಂತನಿಗೆ ಪ್ರಿಯವಾದ ವಸ್ತುವೊಂದನ್ನು ಕೊಡಲು ನಾನೀಗ ಅಸಮರ್ಥನಾಗಿದ್ದೇನೆ. ದೀನನಾಗಿರುವ ನನ್ನ ಮನಸ್ಸಿಗೆ ಇದು ಬಹಳ ಖೇದವನ್ನುಂಟು ಮಾಡಿದೆ. ಏಷ ಸರ್ವಸ್ವಭೂತಸ್ತು ಪರಿಷ್ವಂಗೋ ಹನುಮತಃ ಮಯಾ ಕಾಲಮಿಮಂ ಪ್ರಾಪ್ಯ ದತ್ತಶ್ಚಾಸ್ತು ಮಹಾತ್ಮನಃ. ಯಾವುದೇ ಪ್ರಿಯ ವಸ್ತುವನ್ನು ಕೊಡಲಾಗದಿದ್ದರೂ ಈ ಸಮಯದಲ್ಲಿ ಮಹಾತ್ಮನಾದ ಹನುಮಂತನಿಗೆ ಗಾಢವಾದ ಆಲಿಂಗನ ಸುಖವನ್ನು ದಯಪಾಲಿಸುತ್ತೇನೆ. ಇದೇ ನನ್ನ ಸರ್ವಸ್ವವೂ ಆಗಿದೆ. ಯಾವ ವಸ್ತುವೇ ಆಗಲಿ, ಶ್ರೀರಾಮನು ಇಲ್ಲಿ ಅನರ್ಘ್ಯವಾದ ರತ್ನಾಭರಣಗಳನ್ನೇ ಕೊಟ್ಟಿದ್ದರೂ ಕೂಡ ಸಾವಿನೊಂದಿಗೆ ಅದೆಲ್ಲವೂ ವಿನಾಶವಾಗಲೇಬೇಕು, ಅದೆಲ್ಲವೂ ಕೈತಪ್ಪಿ ಹೋಗಲೇಬೇಕು. ಆದರೆ ಶ್ರೀರಾಮನು ನೀಡಿದ ಆ ಗಾಢಾಲಿಂಗನ ಪ್ರಭುವಿನೊಂದಿಗೆ ಭಕ್ತನು, ಪರಮಾತ್ಮನೊಂದಿಗೆ ಭಕ್ತನು ಒಂದಾಗುವಂತಹ ಈ ಅದ್ಭುತವಾದ ಸಂದರ್ಭ ಶ್ರೀ ಹನುಮಂತನಿಗೆ ಒದಗಿತಲ್ಲವೇ? ಆ ಕ್ಷಣದಿಂದಲೇ ಹನುಮಂತನು ದಾಸರಲ್ಲೇ ಅತ್ಯುತ್ತಮನಾಗುತ್ತಾನೆ. ಹಾಗೂ ಮುಂದಿನ ಪೀಳಿಗೆ, ಮುಂದಿನ ಹಲವು ಪೀಳಿಗೆಗಳಲ್ಲಿ ಬರುವಂತಹ ಹಲವು ಭಕ್ತರಿಗೆ ಶ್ರೀರಾಮ ಭಕ್ತನಾಗುವುದು ಎಂದರೆ ಶ್ರೀರಾಮನ ಆಲಿಂಗನ ಸುಖವನ್ನು ಅನುಭವಿಸುವುದು, ಶ್ರೀರಾಮನಲ್ಲಿ ಒಂದಾಗುವುದು ಎಂಬುದನ್ನು ಸೂಚ್ಯವಾಗಿ ಶ್ರೀರಾಮನು ಇಲ್ಲಿ ತೋರಿಸುತ್ತಿದ್ದಾನೆ.
ಹೀಗೆ ಹೇಳಿ ಶ್ರೀರಾಮನು ಪ್ರೀತಿಯಿಂದ ಪುಳಕಿತನಾದ ಅಂಗಗಳಿಂದ ಹೇಳಿದ ಕಾರ್ಯವನ್ನು ಮುಗಿಸಿಕೊಂಡು ಬಂದ ಪವಿತ್ರಾತ್ಮನಾದ ಹನುಮಂತನನ್ನು ಗಾಢವಾಗಿ ಆಲಂಗಿಸಿಕೊಂಡನು. ಬಳಿಕ ರಘುಶ್ರೇಷ್ಠನಾದ ಶ್ರೀರಾಮನು ಸ್ವಲ್ಪ ಹೊತ್ತು ಚಿಂತಿಸುತ್ತಿದ್ದು ಕಪೀಶ್ವರನಾದ ಸುಗ್ರೀವನು ಕೇಳಿಸಿಕೊಳ್ಳುತ್ತಿರುವಂತೆ ಈ ಮಾತನ್ನು ಹೇಳಿದನು. ಹನುಮಂತ, ಸೀತೆಯ ಅನ್ವೇಷಣವು ಯಾವ ವಿಧವಾದ ಅಡಚಣೆಯೂ ಇಲ್ಲದೆ ಒಳ್ಳೆಯ ರೀತಿಯಲ್ಲಿಯೇ ಆಯಿತು. ಆದರೆ ದಾಟಲು ಅಸಾಧ್ಯವಾದ ಈ ಸಮುದ್ರವನ್ನು ನೆನೆದೊಡನೆಯೇ ನನ್ನ ಮನಸ್ಸಿನ ಉತ್ಸಾಹವೇ ಹಾಳಾಗುತ್ತದೆ. ಮಹಾ ಜಲರಾಶಿಯಿಂದ ಪೂರ್ಣವಾಗಿರುವ ವಿಸ್ತಾರವಾದ ಈ ಸಮುದ್ರವನ್ನು ದಾಟಲು ಹೇಗೆ ತಾನೇ ಸಾಧ್ಯವಾಗುತ್ತದೆ? ಒಟ್ಟಾಗಿ ಸೇರಿದ ವಾನರರು ಸಮುದ್ರದ ದಕ್ಷಿಣ ತೀರಕ್ಕೆ ಹೋಗುವ ಬಗೆ ಹೇಗೆ? ವೈದೇಹಿಯು ಈ ವಿಷಯದಲ್ಲೇ ಸಂದೇಹಿಸಿದ್ದಾಳೆ. ಈ ಸಮಾಚಾರವನ್ನು ನಾನು ಈಗ ತಾನೇ ನಿನ್ನಿಂದ ಕೇಳಿದ್ದೇನೆ. ಈ ವಾನರರು ಸಮುದ್ರವನ್ನು ಹೇಗೆ ದಾಟುವರೆಂಬ ಪ್ರಶ್ನೆಗೆ ಉತ್ತರವಾದರೂ ಏನು? ಬಳಿಯಲ್ಲೇ ಸುಗ್ರೀವನು ಇದ್ದಾನೆ, ಆತನು ಕೇಳಿಸಿಕೊಳ್ಳುತ್ತಿದ್ದಾನೆ. ಇಡೀ ಜಗತ್ತನ್ನೇ, ಇಡೀ ಭೂಮಂಡಲವನ್ನೇ ತಿರುಗಿ ಬಂದಿರುವಂತಹ ಸುಗ್ರೀವನಿಗೆ ಈ ಸಮಸ್ಯೆಗೊಂದು ಪರಿಹಾರ ಕಾಣದಿರುವುದೇ? ಹನುಮಂತನಿಗೆ ಹೀಗೆ ಹೇಳಿ ಶತ್ರುನಾಶಕನಾದ ಮಹಾಬಾಹುವಾದ ಶ್ರೀರಾಮನು ಶೋಕಾಕುಲನಾಗಿ ಚಿಂತೆಯಲ್ಲಿ ಮಗ್ನನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಮೊದಲನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.